Darshan ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 57ನೇ cch court ನಲ್ಲಿ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅರ್ಜಿ ವಜಾ ಆಗಿದೆ. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 57ನೇ cch court ನಲ್ಲಿ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅರ್ಜಿ ಈಗ ವಜಾ ಆಗಿದೆ. deepak pradosh ಸಲ್ಲಿಸಿದ್ದ ಡಿಸ್ಚಾರ್ಜ್ ಅಪ್ಲಿಕೇಶನ್ ಪ್ರಕರಣದಿಂದ ಕೈ ಬಿಡುವಂತೆ ಅರ್ಜಿಯನ್ನು ಆರೋಪಿಗಳು ಸಲ್ಲಿಕೆ ಮಾಡಿದ್ರು. ಸರ್ಕಾರದ ಪರ ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದವನ್ನ ಮಂಡನೆ ಮಾಡಿದ್ರು. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 57ನೇ cch court ನಲ್ಲಿ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ದೀಪಕ್ ಮತ್ತು ಪ್ರದೋಷ್. ಸದ್ಯಕ್ಕೆ ಆ ಅರ್ಜಿ ವಜಾ ಆಗಿದೆ. ಪ್ರಕರಣದಿಂದ ಕೈ ಬಿಡುವಂತೆ ಅರ್ಜಿಯನ್ನ ಆರೋಪಿಗಳು ಸಲ್ಲಿಕೆ ಮಾಡಿದ್ರು. ಆದ್ರೆ ಆ ಅರ್ಜಿಯನ್ನ ಈಗ ವಜಾ ಮಾಡಲಾಗಿದೆ. ಡಿಸ್ಚಾರ್ಜ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಪ್ರದೋಷ್. ನನ್ನದು ಈ ಪ್ರಕರಣದಲ್ಲಿ ಏನೂ ತಪ್ಪಿಲ್ಲ, ನನ್ನನ್ನ ಈ ಪ್ರಕರಣದಿಂದ ಬಿಟ್ಟುಬಿಡಿ ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಪೊಲೀಸರು ಎಲ್ಲಾ ರೀತಿಯಲ್ಲೂ ಕೂಡ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ದಾರೆ. ಅದನ್ನ ಬೇಸಾಗಿ ಇಟ್ಕೊಂಡು ಈ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅರ್ಜಿಯನ್ನ ವಜಾ ಮಾಡಲಾಗಿದೆ. 57ನೇ cch court ನಲ್ಲಿ ಈ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ದೀಪಕ್ ಮತ್ತು ಪ್ರದೋಷ್ ಇಬ್ರು ಕೂಡ ಡಿಸ್ಚಾರ್ಜ್ ಅಪ್ಲಿಕೇಶನ್ ಸಲ್ಲಿಕೆ ಮಾಡಿದ್ರು. ಅದನ್ನ ಸದ್ಯಕ್ಕೆ ಕೋರ್ಟ್ ವಜಾ ಮಾಡಿದೆ. ಯಾಕಂತಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರ ಪಾತ್ರಗಳು ಏನೇನಿದೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇದೆಯಲ್ಲ, ಈ ಪ್ರಕರಣದಲ್ಲಿ ಈ ಪ್ರದೋಷ್ ಪಾತ್ರ ಏನು, ಹಾಗೆ ದೀಪಕ್ ಪಾತ್ರ ಏನು, ಈ ಎಲ್ಲದರ ಬಗ್ಗೆ ಕೂಡ ಕೂಲಂಕುಷವಾಗಿ ಪೊಲೀಸರು ತನಿಖೆಯನ್ನ ಮಾಡಿದ್ದಾರೆ. ಕೆಲವೊಂದಿಷ್ಟು ರಿಪೋರ್ಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅವರ ಪಾತ್ರ ಏನಿತ್ತು ಈ ಪ್ರಕರಣದಲ್ಲಿ ಎಂಬ ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. ಇದನ್ನ ಬೇಸಾಗಿಟ್ಕೊಂಡು ಕೋರ್ಟ್ಗೂ ಕೂಡ ಅದನ್ನ ಸಬ್ಮಿಟ್ ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ಈ ಅರ್ಜಿ ವಜಾ ಆಗಿದೆ. ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್ ಕುಮಾರ್. ಅರುಣ್ ಕುಮಾರ್, ಸದ್ಯಕ್ಕೆ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನ ಸಲ್ಲಿಕೆ ಮಾಡಿದ್ರು ಆರೋಪಿಗಳು, ಅದನ್ನ ವಜಾ ಮಾಡಲಾಗಿದೆ. ಏನೆಲ್ಲ ಅಪ್ಡೇಟ್ಸ್ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಸುರಕ್ಷಾ ಏನಂದ್ರೆ ಇದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನಂದ್ರೆ ಈ ದರ್ಶನ್ ಅಂದ್ರೆ ಪ್ರದೋಷ್ ಮತ್ತೆ ಏನಂದ್ರೆ ನಮ್ಮ ಮೇಲೆ ಯಾವುದೇ ರೀತಿಯಾದಂತಹ ಕೊಲೆ ಪ್ರಕರಣ ಇಲ್ಲ, ನಾವು ಸಾಕ್ಷ್ಯನಾಶ ಪ್ರಕರಣದಲ್ಲಿ ಮಾತ್ರ ಭಾಗಿಯಾಗಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನು ಹಾಕೊಂಡಿದ್ರು. ಆ ಒಂದು ಅರ್ಜಿ ಇದೀಗ ವಜಾ ಆಗಿರುವಂತದ್ದು. ಅಂದ್ರೆ ಈ ಬಗ್ಗೆ ಏನು ಅವರ ಪರ ವಕೀಲರು ಸಹ ವಾದವನ್ನ ಮಾಡಿದ್ರು, ಮತ್ತೆ SPP ಸಹ ಪ್ರಸನ್ನ ಕುಮಾರ್ ಬಂದು ವಾದವನ್ನ ಮಾಡಿದ್ರು. ಅಂದ್ರೆ ಆರೋಪಿಗಳೆಲ್ಲರೂ ಸಹ ಒಂದು ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಮತ್ತೆ ಅವರು ಹಲ್ಲೆ ಮಾಡಿರೋದಕ್ಕೆ ಸಾಕಷ್ಟು ಏನೋ CCTV footage ಇರ್ಬೋದು, ಮತ್ತೆ ಟವರ್ ಲೊಕೇಶನ್ ಡಂಪ್ ಇರ್ಬೋದು, ಮತ್ತೆ ಪ್ರತ್ಯಕ್ಷದರ್ಶಿಗಳು ಯಾರಿದ್ದಾರೆ, ಸೊ ಅವರು ಒಂದು ಪಾತ್ರನ ಮತ್ತೆ ಅವರ ಸ್ಟೇಟ್ಮೆಂಟ್ ಸಹ ಇದೆ ಅಂತ ಹೇಳ್ಬಿಟ್ಟು ವಾದವನ್ನ ಮಾಡಿದ್ರು. ಈ ವಾದ ಮತ್ತೆ ಪ್ರತಿವಾದವನ್ನ ಆಲಿಸಿದಂತ ಕೋರ್ಟ್ ಇವತ್ತು ಒಂದಿಬ್ಬರ ಅರ್ಜಿಗಳನ್ನ ವಜಾ ಮಾಡಿದ್ರು ಅಂತ. ಅಂದ್ರೆ ಇವ್ರೇನೋ ಹಾಕೊಂಡಿದ್ರು ನಮ್ಮ ಮೇಲೆ ಯಾವುದೇ ರೀತಿಯಾದಂತಹ ಒಂದು ಆರೋಪ ಇಲ್ಲ, ನಾವು ಹಲ್ಲೆ ಮಾಡಿದ ರೇಣುಕಾಸ್ವಾಮಿ ಜೊತೆ ನಾವು ಸಾಕ್ಷ್ಯನಾಶ ಪ್ರಕರಣದಲ್ಲಿ ಮಾತ್ರ ಭಾಗಿಯಾಗಿದ್ವಿ, ಅದನ್ನ ಮಾತ್ರ ಕೋರ್ಟ್ ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು ಅವರ ಪರ ವಕೀಲರು. ಇದೀಗ ಅವರು ಸಲ್ಲಿಸಿದಂತ ಅರ್ಜಿ ಏನಿದೆ ಅದು ವಜಾ ಆಗಿರುವಂತ, ಅಂದ್ರೆ ಮುಂದೆ ಇವರೆಲ್ಲನೂ ಸಹ ಒಂದು ಟ್ರಯಲ್ ಅನ್ನ ಫೇಸ್ ಮಾಡ್ಬೇಕಾಗುತ್ತೆ. ಅಂದ್ರೆ ಕೊಲೆ ಏನ್ ಸೆಕ್ಷನ್ ಹೇಳಿರುತ್ತೆ 302, ಅದಕ್ಕೆ ಸಂಬಂಧಪಟ್ಟಂತೆ ಏನು ಎಲ್ಲಾ ಆರೋಪಿಗಳು 17 ಜನ ಆರೋಪಿಗಳು ಏನಿರ್ತಾರೆ, ಸೊ ಅವರೆಲ್ಲರದ್ದು ಸಹ ಏನೋ ಒಂದು ಇದೀಗ ಒಂದು ಟ್ರಯಲ್ ಅನ್ನ ಕೋರ್ಟ್ ನಡೆಸುತ್ತೆ. ಅಂದ್ರೆ 25ನೇ ತಾರೀಕು ಏನು ಟ್ರಯಲ್ಗೆ ಡೇಟ್ ಫಿಕ್ಸ್ ಅನ್ನ ಮಾಡಿರುವಂತ ಅವತ್ತು ಎಲ್ಲಾ ಆರೋಪಿಗಳು ಫಿಸಿಕಲಿ ಅಪಿಯರೆನ್ಸ್ ಆಗ್ತಾರೆ ಅಥವಾ VC ಮೂಲಕ ಹಾಜರಾಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಸದ್ಯಕ್ಕೆ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನ ಹಾಕಿದ್ರು. ಈ ಪ್ರಕರಣದಿಂದ ನನ್ನನ್ನ ಕೈ ಬಿಡಿ ಅಂತ ಡಿಸ್ಚಾರ್ಜ್ ಅಪ್ಲಿಕೇಶನ್ 57ನೇ CCH ಕೋರ್ಟ್ನಲ್ಲಿ ಅಪ್ಲೈ ಮಾಡಲಾಗಿತ್ತು. ದೀಪಕ್ ಮತ್ತು ಪ್ರದೋಷ್ ಇಬ್ಬರು ಕೂಡ ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕಿದ್ರು. ಆದ್ರೆ ಈ ಅಪ್ಲಿಕೇಶನ್ ಸದ್ಯಕ್ಕೆ ವಜಾ ಆಗಿದೆ. ವಾದ ಪ್ರತಿವಾದವನ್ನು ಆಲಿಸಿದಂತಹ ಕೋರ್ಟ್ ಈ ಅಪ್ಲಿಕೇಶನ್ ಅನ್ನ ವಜಾ ಮಾಡಿದೆ. ಸರ್ಕಾರದ ಪರ SPP Prasanna Kumar ಅವರು ವಾದವನ್ನ ಮಂಡನೆ ಮಾಡಿದ್ರು. ಅವರ ವಾದದ ಆಧಾರದ ಮೇಲೆ, ಅವರು ಕೋರ್ಟ್ಗೆ ಕೊಟ್ಟಂತಹ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ಈ ಅಪ್ಲಿಕೇಶನ್ ಅರ್ಜಿ ಏನಿತ್ತು, ಡಿಸ್ಚಾರ್ಜ್ ಅಪ್ಲಿಕೇಶನ್ ಅರ್ಜಿ, ಅದನ್ನ ಸದ್ಯಕ್ಕೆ ವಜಾ ಮಾಡಲಾಗಿದೆ.